ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ಏನು ಮಾಡುತ್ತೆ ಈ ಆ್ಯಂಟ್ಸು? ನಮಗೆ ಈ ನೌ ಮೊಮೆಂಟನ್ನು ಸ್ಕಿಪ್ ಮಾಡುತ್ತೆ. ನಾವು ಪ್ರಸ್ತುತದಲ್ಲಿ ಇರೋದನ್ನು, ಸಹಜವಾಗಿ ಇರೋದನ್ನು ಅದೇ ರೀತಿ ಇದ್ದು ಅರ್ಥ ಮಾಡಿಕೊಂಡು, seeing the reality as it is in this moment and acting accordingly the right way each time, every time, ಇದನ್ನು ಮಾಡೋದಕ್ಕೆ ತುಂಬ ಅದು ಪ್ರಿವೆಂಟ್ ಮಾಡುತ್ತೆ. ಇದಕ್ಕಾಗಿ ನಾವು ನಮ್ಮಲ್ಲೇ ಅರಿವು ಹೆಚ್ಚಾಗಿ, ಸ್ವಯಂ ಅರಿವು, ಸೆಲ್ಫ್ ಅವೇರ್ನೆಸ್ ಹೆಚ್ಚಾಗಿ ನಾವು ಈ ಆ್ಯಂಟ್ಸ್ ಅನ್ನೋದನ್ನು ಬರ್ತಾ ಇದ್ದಾಗಲೇ ಕಂಡು ಹಿಡ್ಕೊಂಡು ಅದನ್ನು ಬದಲಾಯಿಸ್ಕೊಳ್ಬೇಕು. ಆಮೇಲೆ ಇದು ಒಂದೇ ಎಲ್ಲರಿಗೂ ಬರುತ್ತೆ, ಅದ್ ಒಂದೇ ಅಲ್ಲ. ಇದು ಬಂದರೆ ಅದು ತಪ್ಪು ಅಂತನೂ ಅಲ್ಲ. ಇದು ನಂಗೆ ಬರ್ತಾ ಇದೆ, ಇದು ನನಗೆ ಪ I don't have a Rai good person personality ಅಂತನೂ ನಾವು ಅಂದ್ಕೊಳ್ಬಾರ್ದು. ಇದು ಸಹಜ ಬರೋದಕ್ಕೆ. ಅದು ಯಾತಕ್ಕೆ ಸಹಜ ಅನ್ನೋದನ್ನು ನೋಡೋಣ, because ಈ ನೆಗೆಟಿವ್ ಥಾಟ್ಸ್ಗೂ ಕೂಡ ಒಂದು ರೀಸನ್ ಇದೆ.
ಪ್ರೀತಿಯ ವೀಕ್ಷಕರೇ, ನನಗಿದು ಯಾಕೆ ಈ ಈ ಇದು ಒಂದು ಪದ ಯಾಕೆ ಇಷ್ಟು ನನಗೆ ಮುಖ್ಯ ಅನ್ನಿಸ್ತು ಅಂದರೆ, ಬಹಳಷ್ಟು ಜನ ನಮ್ಮ ಭರವಸೆ ಯೂಟ್ಯೂಬ್ ನೋಡಿ ಫೋನ್ ಮಾಡ್ತಾರೆ. ನನಗೆ ಗೊತ್ತು, ಎಲ್ಲಿಯೋ ಇರುವವರು, ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡಿದವರು ಕೂಡ ಸಾವಿರಾರು ಜನಕ್ಕೆ ಭರವಸೆ, ನಿಜವಾದ ಅರ್ಥದಲ್ಲಿ ಭರವಸೆ ಆಗ್ತಾ ಇದೆ. ಆದರೆ ನನಗೆ ಆತಂಕ ಆಗಿದೆ, ನನಗೆ ಭಯ ಆಗಿದೆ, ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಾ ಇದೆ, ಎಲ್ಲ ಇದೆ ಮೇಡಮ್, ಆದರೆ ನಾನು ಖುಷಿಯಾಗಿರೋಕ್ಕಾಗಲ್ಲ, ಈ ರೀತಿಯಾಗಿ ಹೇಳ್ತಾ ಇರುವ ಅದೆಷ್ಟೋ ನೋಡುಗರಿಗೆ ಇಲ್ಲಿ ಒಂದು ಉತ್ತರ ಸಿಗತ್ತೆ. ಉತ್ತರ ಸಿಗಬೇಕು. ಏನದು? ನಕಾರಾತ್ಮಕವಾದಂತಹ ಆಲೋಚನೆಗಳು ಎಷ್ಟು ಅವರನ್ನು ಆವರಿಸ್ಕೊಂಡು ಬಿಟ್ಟಿದೆ. ಹಾಗೆ ಆವರಿಸ್ಕೊಂಡಿರೋದ್ರಿಂದನೇ ಅವರಿಗೆ ಭೂತದ ಅಂದರೆ ಕಳೆದು ಹೋದ ಘಟನೆಗಳು ಮತ್ತೆ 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 ನೆನಪಿಗೆ ಬಂದು ಅಲ್ಲಿ ಬೇಸರವನ್ನು, ದುಃಖವನ್ನು ತಂದುಕೊಟ್ರೆ, ಭವಿಷ್ಯದ ಆಲೋಚನೆಗಳು ಆತಂಕವನ್ನು, ಭಯವನ್ನು, ಉದ್ವೇಗವನ್ನು ಮೂಡಿಸ್ತಾ ಇದೆ. ಅಂದ್ರೆ ಹೀಗೆ ಇರೋದು ಮನಸ್ಸಿನ ಗುಣ, ಮನಸ್ಸು ಹೀಗೆ ಕೆಲಸ ಮಾಡ್ತಾ ಇದೆ, ಹೀಗೆ ಬಂದ ಮಾತ್ರಕ್ಕೆ ನನ್ನಲ್ಲಿಯೇ ಏನೋ ದೋಷ ಇದೆ, ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ, ನಾನ್ ಸರಿ ಇಲ್ಲ, ಹಾಗಲ್ಲವೇ ಅಲ್ಲ. ಇದು ಒಂದು ಹಂತ ಅಷ್ಟೆ, ಇದನ್ನ ದಾಟಬಹುದು. ಹೇಗೆ ದಾಟಬೇಕು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಯಾಕೆ ದಾಟಬೇಕು ಅನ್ನೋದು ನಿಮ್ಗೆ ಅರ್ಥವಾಯ್ತು ಅಲ್ವಾ? ಯಾಕೆ ದಾಟಬೇಕು ನಾನು, ಯಾಕೆ ನನಗೆ ಬರ್ತಾ ಇರುವ ನಕಾರಾತ್ಮಕ ಆಲೋಚನೆಗಳನ್ನ ನಾನು ತಡೆ ಹಿಡ್ಕೋಬೇಕು?
ಅದು ತುಂಬಾ ಸ್ಪಷ್ಟವಾಗೋಗ್ಲಿ. ನನ್ಗೇನೋ ಕಾಯಿಲೆ ಬಂದ್ರೆ ನಾನು ಯಾಕೆ ಆ ಕಾಯಿಲೆನ ಗುಣಪಡಿಸ್ಕೊಳ್ಬೇಕು ಅಂತ ನಾವ್ ಹೇಗೆ ಯೋಚನೆ ಮಾಡ್ತೀವೋ ಹಾಗೆ ನಕಾರಾತ್ಮಕ ಆಲೋಚನೆಗಳು ಬಂದ್ರೆ ನಾನು ಹೇಗೆ ಅದನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ಮೊದಲು ಯಾಕ ಕಡಿಮೆ ಮಾಡ್ಕೊಳ್ಬೇಕು ಅದು ಅರ್ಥ ಮಾಡ್ಕೊಂಡಾಯ್ತು. ಸೆಲ್ಫ್ ಅವೇರ್ನೆಸ್ ಇರ್ಬೇಕು ನಿಜ, ಯಾಕಾಗಿ ಅನ್ನೋದನ್ನು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡಿಸ್ತಾ ಇದ್ರಿ. ಇದೊಂಥರ ಆಲೋಚನೆಗಳ ಜೊತೆಗೆ ನಮ್ಮ ಪ್ರಯಾಣ ಅಂತ ಅನಿಸ್ತಾ ಇದೆ. ಇನ್ನಷ್ಟು ಮಾತು ಕೇಳೋದಕ್ಕೆ ನಾನಂತೂ ಕುತೂಹಲಿಯಾಗಿದ್ದೀನಿ.
ಸೊ ಇದಲ್ಲದೆ ಹೆಂಗೆ ನಾವು automatic negative negative thoughts ತುಂಬ ಇದ್ದಾಗ ಒಂದು ಮನಸ್ಸು ಪೆಂಡ್ಯುಲಮ್ ಥರ ಆ ಕಡೆ ಈ ಕಡೆ ಹೋಗಿ ನಮಗೆ ಪ್ರಸ್ತುತದಲ್ಲಿ ಇರಕ್ಕೆ ಬಿಡೋದಿಲ್ಲ ಅನ್ನೋದು ಗೊತ್ತಾಯಿತು. ಆ ಪ್ರಸ್ತುತದಲ್ಲಿ ಇಲ್ಲದೆ ಇದ್ದಾಗ ನಾವು ವಿಕಸನ ಹೊಂದಕ್ಕಾಗಲ್ಲ ಅಂತ ಗೊತ್ತಾಯಿತು. Because ನಾವು ವಿಕಸನ ಹೊಂದೋದು ಪ್ರಸ್ತುತದಲ್ಲಿ ಮಾತ್ರ, ನಿನ್ನೆ ಅಂತಲ್ಲ ನಾಳೆ ಅಥವಾ ರಿಟೈರ್ ಆದಮೇಲೆ ನಾನು ಇವಾಲ್ವ್ ಆಗ್ತೀನಿ ಅನ್ನೋದು ಅಲ್ವಲ್ಲ. ಎಲ್ ಪ್ರಸ್ತುತದಲ್ಲೇ ಯಾಕೆ ನಾವು ಇವಾಲ್ವ್ ಆಗಕ್ಕಾಗಲ್ಲ ಅನ್ನೋದು ಗೊತ್ತಾಯಿತು. ಅದು ತುಂಬ ಎತ್ತರ ಮಟ್ಟದಕ್ಕಾದ್ರೂ ನಾವು ಪ್ರತಿನಿತ್ಯ ಇದು ಹೆಂಗೆ ನಮಗೆ ಅಫೆಕ್ಟ್ ಆಗತ್ತೆ ಅನ್ನೋದನ್ನು ನೋಡೋಣ. ಈ automatic negative thoughts ಆಗಲೇ ಹೇಳ್ದಂಗೆ ಒಂದೊಂದೇ ಬರಲ್ವಲ್ಲ, ಗುಂಪು ಗುಂಪಾಗಿ ಒಂದರಿಂದ ಒಂದು ಬಂದಾಗ ನಮಗೆ ಗೊತ್ತೂ ಆಗಲ್ಲ. ಸೆಲ್ಫ್ ಅವೇರ್ನೆಸ್ ಇಲ್ಲದೆ ಇದ್ದಾಗ they go unchecked, unnoticed. ಒಂದಾದ್ಮೇಲೆ ಒಂದು ಬರ್ತಾನೆ ಇದ್ದಾಗ ನಮ್ಗೆ ಎಲ್ಲ ಇದ್ದೂ ಖುಷಿಯಾಗಿರೋಕ್ಕಾಗಲ್ಲ. ನಮಗೆ ಗೊತ್ತಾಗತ್ತೆ ಯಾತಕ್ಕೆ ನನಗೆ ಇಪ್ಪತ್ತು ವರ್ಷದ ಹಿಂದೆ ನನ್ಗೆ ಇವಾಗ ಏನಿತ್ತು, ಕಾರು ಇರಲಿಲ್ಲ, ಒಂದು ಸ್ವಂತ ಮನೆ ಇರಲಿಲ್ಲ, ಇನ್ನೂ ಖುಷಿಯಾಗಿದ್ನಲ್ಲ ಅಂತ ಅಂತ ಸ್ವಾಭಾವಿಕವಾಗಿ ಎಲ್ಲರಿಗೂ ಅನ್ಸತ್ತೆ. ಅಥವಾ ನನ್ನ ಮಗನಿಗೆ ಮದುವೆ ಆಗಲಿ ಅಂತಾನೆ ಇಷ್ಟು ದಿನ ಕಾಯ್ತಾ ಇದ್ದೆ, ಅದಾದ್ಮೇಲೆ ಯಾಕೋ ಇನ್ನೂ ಸರಿಯಾಗಿ ಅಷ್ಟೊಂದು ಖುಷಿಯಾಗಿರಕ್ಕಾಗ್ತಾ ಇಲ್ವಲ್ಲ ಅಂತ ಯಾವುದೋ ಅಂತೂ ಒಂದನ್ನ ಒಂದು ಎರಡು ಬಿ ಡಿಫ್ರೆಂಟ್ ರೀಸನ್ಸಿಂದ ನಮಗೆ ಗೊತ್ತಾಗಲ್ಲ ಅಂತ ಅನ್ಸುತ್ತೆ. ಯಾತಕ್ಕೆ ಅಂದರೆ because of the automatic negative thoughts. ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ನಾನು ಆಗಲೇ ಹೇಳ್ದಂಗೆ ಕಲರ್ಡ್ ಗ್ಲಾಸಸ್ ಥರ ಹಾಕ್ಕೊಂಡು ಎಲ್ಲ ನಾವು ಏನನ್ನು ನೋಡಿದ್ರು ಇದೇನೋ ಸರಿಯಾಗಿಲ್ಲ, ಅದು ಸರಿಯಾಗಿಲ್ಲ ಅನ್ನೋ ಒಂದು ದೃಷ್ಟಿಕೋನದಿಂದಾನೇ ನೋಡೋ ಹಂಗಾಗತ್ತೆ. So we can never be as happy as we would like to be. ಅದು ಒಂದೇ ಅಲ್ಲ, ನಾವು ಪ್ರೊಕ್ರಾಸ್ಟಿನೇಷನ್ ಅಂತ ಹೇಳ್ತೀವಲ್ಲ, ಎಲ್ಲನೂ ಮುಂದೂಡ್ತಾ ಬರ್ತೀವಿ. ಆಯಿತು ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅನ್ನೋ ಹಾಗೆ ಯಾರಾದ್ರೂ ಅಷ್ಟೇ, ಚಿಕ್ಕವರಾಗಲಿ ದೊಡ್ಡವರಾಗಲಿ, we keep ಪ್ರೊಕ್ರಾಸ್ಟಿನೇಟಿಂಗ್, ಮುಂದಕ್ಕೆ ಹಾಕ್ತಾ ಹೋಗ್ತೀವಿ. And we are never proactive. ಇನ್ನೇನು ಏನೋ ನ್ಯೂ ಇಯರ್ ಬರುತ್ತೆ, ಅವಾಗ ನಾವು ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಹಾಕ್ಕೋತೀವಿ, ಬಟ್ ಅದನ್ನು ನಾವು ಮಾಡೋಕ್ಕಾಗತ್ತಾ? ಮಾಡೋಕ್ಕೆ ಆಗಲ್ಲ, ಪೂರೈಸೋಕ್ಕಾಗಲ್ಲ. And we can not be proactive because of automatic negative thoughts. ಅದು ಒಂದೇ ಅಲ್ಲ, The automatic negative thoughts affect our health in the long run, because ಒಂದೊಂದು ಆಲೋಚನೆ ಬಂದಾಗ್ಲೂ ಒಂದೊಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಸೊ negative thoughts ಬಂದಾಗ there are chemicals that are release that are release which have negative effect on our body. So in the long run, automatic negative thoughts affect our health. ನಮ್ಮ ಆರೋಗ್ಯಕ್ಕೆ ಹಾನಿಕರ. ಬರೀ ಆರೋಗ್ಯಕ್ಕಲ್ಲ, ನಮ್ಮ ಸ್ವಾಸ್ಥ್ಯಕ್ಕೂ ಕೂಡ ಹಾನಿಕರ. ಯಾಕೆ ಅಂತಂದ್ರೆ ಈ automatic negative thoughts affect our interpersonal relationships. ನಮಗೆ ಸ್ವಾಸ್ಥ್ಯದಿಂದ ಇರೋದಕ್ಕೆ ತುಂಬ ಬಹಳ ಮುಖ್ಯ ಅಂಶ ಏನು ಅಂದರೆ ಮೀನಿಂಗ್ಫುಲ್ ರಿಲೇಶನ್ಶಿಪ್ಸ್. ನಮ್ಮ ಪರಸ್ಪರ ಸಂಬಂಧಗಳು ಚೆನ್ನಾಗಿದ್ದಾಗ ನಮ್ಗೆ ಆರೋಗ್ಯ ಅಷ್ಟೊಂದು ಚೆನ್ನಾಗಿಲ್ಲದೆ ಹೋದರೂ ಪರವಾಗಿಲ್ಲ, ಸ್ವಾಸ್ಥ್ಯದಿಂದ ಇರಬಹುದು ಅಂತ ವಿಜ್ಞಾನ ತಿಳಿಸ್ಕೊಟ್ಟಿದೆ. ಅದು ಒಂದೇ ಅಲ್ಲ, ಚಿಕ್ಕವ್ರಿಗೆ ಸ್ಟೂ ಸ್ಟೂಡೆಂಟ್ಸ್ಗಾದರೆ ಅಥವಾ ದೊಡ್ಡವ್ರಿಗಾದ್ರೂ ಅಷ್ಟೇ, it is it prevents us to learn new things. ಲರ್ನಿಂಗ್ಗೆ affect ಆಗತ್ತೆ, ಹೆಲ್ತ್ಗೆ ಅಫೆಕ್ಟ್ ಆಗತ್ತೆ, ನಮ್ಮ ಇಂಟರ್ಪರ್ಸನಲ್ ರಿಲೇಷನ್ಶಿಪ್ಸ್ಗೆ ಅಫೆಕ್ಟ್ ಆಗತ್ತೆ. In general it affects our entire life itself. ಹಾಗಾದಾಗ ನಮ್ಗೆ ಏನಾಗತ್ತೆ? ಏನೂ ಮಾಡೋಕ್ಕಾಗಲ್ಲ, ಇದು ಸ್ವಾಭಾವಿಕ ಅಂತ ಹೇಳಿದ್ದಾರೆ, ಆದ್ರಿಂದ ಇದು ಇದು ಹೀಗೇನೆ. ಅಥವಾ ನನಗೆ ಮುಂಚೆ ಎಲ್ಲ ಸರಿಯಾಗಿದ್ದೆ, ಕೋವಿಡ್ ಬಂತು ನೋಡಿ, ಅದಾದ್ಮೇಲಿಂದ ಯಾವುದೋ ಹೆದರಿಕೆ ಶುರುವಾಯಿತು, ಅದಕ್ಕಾಗಿ ನಂಗೆ ಹೀಗೆ ನೆಗೆಟಿವಿಟಿ ಅಂತ ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವಿ. ಕೋವಿಡ್ ಬಂದು ಹೋಗಿ ಎಷ್ಟೋ ದಿನ ಆಯಿತು, ಅವಾಗ ನೆಗೆಟಿವಿಟಿ ಇರೋದು ಸ್ವಾಭಾವಿಕ and it is important because ಅದು ಒಂದು ಹೆದರಿಕೆಯಿಂದಾನೇ ನಾವು ಹುಷಾರಾಗಿದ್ದಿದ್ದು. ಅಲ್ಲಿ ನೋಡಿ, it was a benefit ನಮಗೆ ಆ negative thoughts ಬರ್ತಾ ಇದ್ದಿದ್ದು, ಬಟ್ not ನಾವು. ಅದನ್ನು ನಾವು ಅರ್ಥಕೋಬೇಕು. ಆಮೇಲೆ ಅಯ್ಯೋ ಇದು ಹುಟ್ಟಿದಾಗಿಂದಾನೂ ಬರುತ್ತೆ ಅಂತಂದರೆ ಅದಕ್ಕೆ ನಂಗೆ ನಮ್ಮ ತಾಯಿ ಹೇಳ್ತಾ ಇದ್ರಲ್ಲ, ನನ್ನ ನನ್ನ ಅಣ್ಣಂಗೆ ನಿನ್ ನಿಂದು ಕೋಪ ಮೂಗಿನ ತುದಿ ನಿನ್ನ ಅಪ್ಪನ ಥರಾನೇ ಅಂತ ಹೇಳ್ತಾ ಇದ್ರು. ಅದರಿಂದ ಜೆನೆಟಿಕ್ ಇನ್ಫ್ಲೂಯೆನ್ಸ್ ಇದ್ರೆ ಏನು ಮಾಡೋಕ್ಕಾಗಲ್ವಲ್ಲ ಅಂತ ನಾವು ಕೈ ಬಿಟ್ಬಿಡೋದಕ್ಕೂ ಆಗತ್ತೆ. ಇದು ಖಂಡಿತ ಇದು ಯಾವುದೂ ಅಲ್ಲ. ಆಗಲೇ ಯಾತಕ್ಕೆ ಅಂತ ಹೇಳಿದ್ವಲ್ಲ, ನಾವು ಆಚೆ ಬರಬೇಕು ಅಂತ ಅಂದ್ಬಿಟ್ಟು ಫಸ್ಟು ಸಂತೋಷವಾಗಿರಕ್ಕೆ. ಎಲ್ಲ ಇದ್ದೂ ಸಂತೋಷವಾಗಿಲ್ಲ ಅಂತಂದರೆ is that logical? ಒಂದು ಲಾಜಿಕಲ್ ಪ್ರಶ್ನೆ ಕೇಳಿದ್ರೂ ಆಗತ್ತೆ. ಖಂಡಿತ ನಾವೆಲ್ಲ ಇದ್ಕೊಂಡು ಸಂತೋಷದಿಂದ ಇರೋಕ್ಕಾಗಲ್ಲ, ಅಥವಾ ನಮ್ಗೆ ಸಂತೋಷದಿಂದ ಇರೋಕ್ಕೆ ನಮ್ಗೆ ಇನ್ನೇನಾದರೂ if you have to work toward something to be happy, ಏನಾದರೂ ಪಡ್ಕೊಳ್ಳೋಕ್ಕೆ ಅಂತಂದ್ರೂ ಅದನ್ನು ಕೂಡ ಪ್ರಿವೆಂಟ್ ಮಾಡುತ್ತೆ.
ಅಥವಾ ನಾವೇನೋ ಮುಂದೆ ಸಾಧಿಸ್ಬೇಕು ಅಂತಂದ್ರೆ ಆ ಗೋಲ್ ಇಟ್ಕೊಂಡ್ರು ಈ ನೆಗೆಟಿವಿಟಿ ಇದ್ರೆ ಇದು ಇದು ಸಾಧ್ಯ ಇಲ್ಲ, ಅದು ಸಾಧ್ಯ ಇಲ್ಲ ಅಂತ ಎಷ್ಟು ರೀಸನ್ಸ್ ಬೇಕೋ ಅಷ್ಟು ರೀಸನ್ಸ್ ಯಾಕೆ ಆಗಲ್ಲ ಅನ್ನೋದನ್ನು ತೋರಿಸ್ಕೊಡುತ್ತೆ. ನಾನು ಫಸ್ಟೇ ಹೇಳ್ದಂಗೆ ನಾವು ಯಾವುದು ಮನಸ್ಸು ಯಾವುದ್ರ ಕಡೆಗೆ ಗಮನ ಹರಿಸತ್ತೋ ಅದು ಹೆಚ್ಚಾಗತ್ತೆ. ಯಾವುದ್ರ ಕಡೆ ಫೋಕಸ್ ಮಾಡ್ತೀವೋ ಅದು ಹೆಚ್ಚಾಗತ್ತೆ. ಯಾವುದ್ರ ಕಡೆ ಆಲೋಚನೆ ಮಾಡ್ತೀವೋ ಅದು ವಿಸ್ತಾರ ವಿಸ್ತಾರ ಆಗತ್ತೆ. It expands. ಹಾಗೆ ನಾವು ಯಾವುದ್ರ ಕಡೆ ಆಲೋಚನೆ ಮಾಡ್ತೀವೋ, ಯಾವುದ್ರ ಕಡೆ ಗಮನ ಹರಿಸ್ತೀವೋ ಅದೇನೇ ನಮ್ಮ ಭವಿಷ್ಯವನ್ನು ರೂಪಿಸೋದು ಕೂಡ. ಆದ್ದರಿಂದ ಈ ನಮ್ಮ automatic negative thoughts ತುಂಬ ಇದ್ದಾಗ ನಮ್ಮ ಭವಿಷ್ಯವನ್ನು ನಾವೇ ರೂಪಿಸ್ಕೊಳ್ಳೋಕ್ಕಾಗಲ್ಲ. ಆಟೋಮ್ಯಾಟಿಕ್ಕಾಗಿ ಆಟೋ ಪೈಲಟ್ ಮೋಡ್ ದಿನ ಹೆಂಗೆ ನಡೀತಾ ಇದೆಯೋ ನಮ್ಮ ಭವಿಷ್ಯವೂ ಕೂಡ ಹಾಗೆ ಆಟೋ ಪೈಲಟ್ ಮೋಡಲ್ಲಿ ಹೊಟ್ಟೋಗುತ್ತೆ. ನಮ್ಮ ಭವಿಷ್ಯವನ್ನ ನಾವೇ ರೂಪಿಸ್ಕೊಳ್ಳೋಕ್ಕೆ ನಮ್ಮಲ್ಲಿ ಸಾಮರ್ಥ್ಯ ಇದೆ. ಬಟ್ ಈ automatic negative thoughts ಅದನ್ನು ಪ್ರಿವೆಂಟ್ ಮಾಡ್ತಾ ಇದೆ. ಆದ್ರಿಂದ ನಾವು ನಮ್ಮ ಜೀವನದ ಆರ್ಕಿಟೆಕ್ಟ್ಸ್ ಆಗಬೇಕು ಅಂತಂದ್ರೆ ನಮಗೆ ಈ ಅವೇರ್ನೆಸ್ ಬಂದು ಈ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸನ್ನು ಹೋಗಿಸ್ಕೊಂಡ್ರೆ ಮಾತ್ರ ನಮ್ಮ ಭವಿಷ್ಯವನ್ನು ನಾವೇ ರೂಪಿಸ್ಕೊಳ್ಳೋಕೆ ಸಾಧ್ಯ. ಅದಕ್ಕೊಂದು ಕ್ವಿಕ್ ಫಿಕ್ಸ್ ಹೇಳ್ಬಿಡ್ತೀನಿ ಸುಧಾ. ಇನ್ನು ಮುಂದೆ ಅದನ್ನು ವಿಸ್ತಾರವಾಗಿ ಬೇರೆ ಟೂಲ್ಸ್ ಇದೆ. It could be mindfulness, it could be cognitive behaviour training, ಅದೆಲ್ಲ ಆಗಿರಲಿ. ಈಗ ತಕ್ಷಣಕ್ಕೆ ಯಾರಿಗಾದ್ರೂ ಇದನ್ನು ತಕ್ಷಣ ಹೆಂಗೆ ಹೋಗಿಸ್ಕೊಳ್ಳೋದು ಅಂತ ಬೇಕಲ್ಲ, ಅದಕ್ಕೊಂದು ಕ್ವಿಕ್ ಫಿಕ್ಸ್ ಸೊಲ್ಯೂಷನ್ ಏನು? ನಮ್ಮ ಸೆಲ್ಫ್ ಅವೇರ್ನೆಸ್ ಹೆಚ್ಚಾಗಬೇಕು. ನಮ್ಮ ಸೆಲ್ಫ್ ಅವೇರ್ನೆಸ್ ಹೆಚ್ಚಾದಾಗ ಏನಾಗುತ್ತೆ? ನಮ್ಗೆ ಇದು ಆ್ಯಂಟ್ಸ್ ಬರ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಅದು ಗೊತ್ತಾಗಿದ ತಕ್ಷಣ ನಮ್ಗೇನು ತಕ್ಷಣ ನೆನಪಾಗಬೇಕು? ಜ್ಞಾನನೇ ಮೆಡಿಸನ್ ಅಂತ ಹೇಳದ್ನಲ್ಲ, ನಾವು this knowledge acts as medicine. ನನಗೆ ತುಂಬ ಆ್ಯಂಟ್ಸ್ ಬರ್ತಾ ಇದ್ರೆ ನನ್ನನ್ನು ಪ್ರಸ್ತುತದಲ್ಲಿ ಇರಕ್ಕೆ ಬಿಡಲ್ಲ. I have to train myself to be in the present moment ಅಷ್ಟೇ. Because the ants are hard wired to skip being in the present moment. Past ಫ್ಯೂಚರಲ್ಲಿ ಕರ್ಕೊಂಡು ಹೋಗುತ್ತೆ ants. So we need to train ourselves to be in the present moment, here and now, now and here. ಆ ಪ್ರೆಸೆಂಟ್ ಮೊಮೆಂಟಲ್ಲಿ ಹೆಂಗಿರ್ಬೇಕು? ನಮ್ಗೆ ಒಂದೇ ಒಂದು ಗಮನ ಇರಬೇಕು, ಒನ್ ಪಾಯಿಂಟೆಡ್ನೆಸ್. ಏನು? In this present moment I should be doing the right thing.
As long as I am doing the right thing in this present moment, then everything is gonna be okay. But ಹೇಳಿದಷ್ಟು ಸುಲಭ ಅಲ್ಲ, ಮತ್ತೆ ಬೀಳ್ತೀವಿ, ಪರವಾಗಿಲ್ಲ. ನೆಕ್ಸ್ಟ್ ಮೂಮೆಂಟ್ ಮತ್ತೆ ಸೆಲ್ಫ್ ಅವೇರ್ನೆಸ್ ಹೆಚ್ಚಿ ಆಯ್ತು, ಒಂದ್ಸಲಿ ತಪ್ಪಾಯ್ತು, ಒಂದಿನ ತಪ್ಪಾಯ್ತು, ನೆಕ್ಸ್ಟ್ ದಿನ ನಾವು ಮತ್ತೆ ಎದ್ದು ಸರಿಯಾಗಿ ಮಾಡ್ಕೋಬೇಕು. This is the quick fix. ಯಾವ ಟೆಕ್ನಿಕಲ್ ಟೂಲ್ಸು ಬೇಡ, ಸೈಂಟಿಫಿಕ್ ಟೂಲ್ಸು ಬೇಡ, ಮೈಂಡ್ಫುಲ್ನೆಸ್ ಆಗಲಿ ಸಿ ಬಿ ಟಿ ಆಗಲಿ ಬೇಕು ಬೇಡ ಅಂತ ಹೇಳ್ತಾ ಇಲ್ಲ. ಅದನ್ನೆಲ್ಲ ಕಲ್ತ್ಕೊಂಡು ಮಾಡೋದಕ್ಕಿಂತ ಅಷ್ಟು ಮುಂಚೆ ಕ್ವಿಕ್ ಕ್ವಿಕ್ ಫಿಕ್ಸ್ ತಕ್ ತಕ್ಷಣ ನಾವು ನಮ್ಮ ಮನಸ್ಸನ್ನ ಅಲ್ಲೇ ಸರಿಪಡಿಸ್ಕೋಬಹುದು ಅಂತ.
ನೀವು ಹೇಳಿದ ಕ್ವಿಕ್ ಫಿಕ್ಸ್ ಬಹಳ ಚೆನ್ನಾಗಿತ್ತು. ಆದರೆ ಎಷ್ಟೋ ಜನ ಹಾ ಈಗ ಏನೋ ಏನೋ ಕೆಲಸ ಮಾಡ್ತಾ ಇರಲ್ಲ, ಹಾಸಿಗೆಲಿ ಮಲ್ಕೊಳ್ಳುವಂಥ ಸ್ಥಿತಿಗಳು ಇರುತ್ತೆ. ಅವರಿಗೇನು ಜಾಸ್ತಿ ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇರುತ್ತೆ. ಅವ್ರು ನಾನೇನ್ ಮಾಡ್ಲಿ ಅಂತ ಪ್ರಶ್ನೆ ಮಾಡ್ತಾರೆ. ಅಂಥವ್ರಿಗೆ ಏನಾದ್ರೂ ಒಂದು ಸೊಲ್ಯೂಷನ್ ಹೇಳಿ.